ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಆರರ ಒಂದು ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೆ ನಿಮಗೆ ಬರುತ್ತೆ. ಆಲ್ಮೋಸ್ಟ್ ಡೈಲಿ ರಾತ್ರಿ ಒಂಬತ್ತುವರೆ ಮೇಲೇನೆ ಕರೆಂಟ್ ಅಫೇರ್ಸ್ ವಿಡಿಯೋ ಬರುತ್ತೆ. ಆಲ್ಮೋಸ್ಟು ಆದಷ್ಟು ಬೇಗ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಆಮೇಲೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದಿರುವಂತಹ ಧರ್ಮಬೀರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Dharambir who has won the gold at two thousand twenty four para Paris Paralympics is associated with which sports? ಉತ್ತರ ಆಪ್ಷನ್ ನಾಲ್ಕು, ಕ್ಲಬ್ ಥ್ರೋ. ಪ್ಯಾರಾಲಿಂಪಿಕ್ಸ್ನಲ್ಲಿ ಕ್ಲಬ್ ಥ್ರೋ ಅಥವಾ ಕ್ಲಬ್ ಎಸೆತವನ್ನ ಮೊದಲ ಬಾರಿಗೆ ಪರಿಚಯಿಸಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆದರೆ ಇದೇ ಮೊದಲ ಬಾರಿಗೆ ಭಾರತಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ದೊರೆತಿದೆ. ಧರ್ಮಬೀರ್ ಚಿನ್ನದ ಪದಕ ಹಾಗೂ ಪ್ರಣವ್ ಶರ್ಮಾ ಬೆಳ್ಳಿ ಗೆದ್ದು ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. ಕಣದಲ್ಲಿದ್ದ ಭಾರತದ ಮತ್ತೊಬ್ಬ ಅಥ್ಲೀಟ್ ಅಮಿತ್ ಕುಮಾರ್ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ಆರು ಮೀಟರ್ ದೂರಕ್ಕೆ ಎಸೆದು ಹತ್ತನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿದ್ದಾರೆ. ಸೊ ಪರೀಕ್ಷೆಯಲ್ಲಿ ಏನ್ ಕೇಳಬಹುದು? ಧರ್ಮಬೀರು, ಪ್ರಣವ್ ಶರ್ಮಾ ಆಮೇಲೆ ಅಮಿತ್ ಕುಮಾರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಬರಬಹುದು. ಅಥವಾ ಈ ಒಂದು ಕ್ಲಬ್ ಥ್ರೋ ಎಸೆತದಲ್ಲಿ ಚಿನ್ನ ಗೆದ್ದಿರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ನಲ್ಲಿ ಚಿನ್ನ ಗೆದ್ದಿರೋರು ಯಾರು ಅಂತ ಕೇಳ ಕೂಡ ಕೇಳಬಹುದಾಗಿದೆ. ಏನಿದು ಕ್ಲಬ್ ಥ್ರೋ? ಪ್ಯಾರಾಲಿಂಪಿಕ್ಸ್ನಲ್ಲಿರುವಂತಹ ನಾಲ್ಕು ಎಸೆತಗಳ ಸ್ಪರ್ಧೆಗಳಲ್ಲಿ ಕ್ಲಬ್ ಥ್ರೋ ಕೂಡ ಒಂದಾಗಿದೆ. ಮರದ ತುಂಡಿ ತುಂಡಿಗೆ ಅಡಿಯಲ್ಲಿ ಸ್ಟೀಲ್ನ ಕ್ಯಾಪ್ ಅನ್ನ ಹಾಕಿರಲಾಗುತ್ತೆ. ಓಕೆ, ಚಿತ್ರದಲ್ಲಿ ಇನ್ನೊಮ್ಮೆ ಗಮನಿಸಿ, ಇಲ್ಲಿ ಇಲ್ಲಿ ಕ್ಲಬ್ ಥ್ರೋ. ಓಕೆ, ಇಲ್ಲಿ ಮರದ ತುಂಡು ನಿಮಗೆ ಚಿತ್ರದಲ್ಲಿ ಕಾಣ್ತಾ ಇದೆ. ಓಕೆ, ಒಲಿಂಪಿಕ್ಸ್ನಲ್ಲಿ ಹ್ಯಾಮರ್ ಥ್ರೋ ಇರುವಂತೆ ಪ್ಯಾರಾಲಿಂಪಿಕ್ಸ್ನಲ್ಲಿ ಈ ಒಂದು ಥ್ರೋ ನಡೆಯಲಿದೆ. ಈ ಕ್ಲಬ್ನ ತೂಕ ತೂಕ ಸುಮಾರು ಮೂರ್ನೂರ ತೊಂಬತ್ತೇಳು ಗ್ರಾಂ ಇರಲಿದೆ. ಅಥ್ಲೀಟ್ಗಳು ಒಂದೇ ಕಡೆ ಕೂತು ಕ್ಲಬ್ ಅನ್ನ ಎಸೆಯಲಿದ್ದಾರೆ. ಸತತವಾಗಿ ಆರು ಪ್ರಯತ್ನಗಳನ್ನ ಇವರು ನಡೆಸ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಕಂಚು ಗೆದ್ದಿರುವಂತಹ ಕಪಿಲ್ ಪರ್ಮಾರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Kapil Parmar who won bronze at Paris Paralympics two twenty four is associated with which sports? ನೋಡಿ, ಪ್ಯಾರಿಸ್ ಒಲಿಂಪಿಕ್ಸ್ ಬೇರೆ, ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಬೇರೆ. ಪ್ಯಾರಾ ಅಂದ್ರೆ ಅಂಗವಿಕಲರಿಗಾಗಿರುವಂತಹ ಒಂದು ಕ್ರೀಡಾಕೂಟ, ಅದಕ್ಕೆ ಪ್ಯಾರಾಲಿಂಪಿಕ್ಸ್ ಅಂತ ಕರೀತಾರೆ. ನಾರ್ಮಲ್ ಆಗಿದ್ದು ಒಲಿಂಪಿಕ್ಸ್ ಅಲ್ಲ, ಪ್ಯಾರಾಲಿಂಪಿಕ್ಸ್. ನಾರ್ಮಲ್ ಆಗಿರೋ ಮನುಷ್ಯರಿಗೆ ಒಂದು ಒಲಿಂಪಿಕ್ಸು, ಆಮೇಲೆ ಅಂಗವೈಕಲ್ಯ, ಅಂಗ ನ್ಯೂನ್ಯತೆ ಹೊಂದಿರುವಂತಹ ವ್ಯಕ್ತಿಗಳಿಗೆ ಪ್ಯಾರಾ ಒಲಿಂಪಿಕ್ಸ್ ಅಥವಾ ಪ್ಯಾರಾಲಿಂಪಿಕ್ಸ್ ಅನ್ನು ನಡೆಸಲಾಗುತ್ತೆ.
ಇದರ ಉತ್ತರ ಆಪ್ಷನ್ ಮೂರು ಜುಡೋಗೆ ಸಂಬಂಧಿಸಿದ್ದಾರೆ ಕಪಿಲ್ ಪರ್ಮಾರ್. ಪ್ಯಾರಾಲಿಂಪಿಕ್ಸ್ ಇತಿಹಾಸದಲ್ಲಿ ಮೊದಲ ಒಂದು ಭಾರತ ಜುಡೋ ಸ್ಪರ್ಧೆಯಲ್ಲಿ ಚೊಚ್ಚಲ ಪದಕವನ್ನು ಭಾರತವು ಪ್ಯಾರಾಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ಇತಿಹಾಸದಲ್ಲಿ ಗೆದ್ದುಕೊಂಡಿದೆ. ಪುರುಷರ ವಿಭಾಗದ ಅರವತ್ತು ಕೆಜಿ ಜೆ ಒನ್ ಸ್ಪರ್ಧೆಯಲ್ಲಿ ಕಪಿಲ್ ಪರ್ಮಾರ್ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಸೆಮಿಫೈನಲ್ ಅಲ್ಲಿ ಇರಾನ್ನ ಬನಿತಾಬ ಅಬಾದಿ ವಿರುದ್ಧ ಜೀರೋ ಟೆನ್ ಅಂಕಗಳಲ್ಲಿ ಪರಾಭವಗೊಂಡಿರುವಂತಹ ಕಪಿಲ್ ಬಳಿಕ ಕಂಚಿನ ಪದಕ ಪಂದ್ಯದಲ್ಲಿ ಬ್ರೆಜಿಲ್ನ ಎಲಿಲ್ಡನ್ ಡೇ ಒಲಿವಿರಾ ವಿರುದ್ಧ ಗೆಲುವನ್ನು ಸಾಧಿಸಿ ಕಂಚನ್ನು ಗೆದ್ದುಕೊಂಡಿದ್ದಾರೆ. ಕಪಿಲ್ ಎರಡ್ ಸಾವಿರದ ಇಪ್ಪತ್ತೆರಡರ ಏಷ್ಯನ್ ಗೇಮ್ಸ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದುಕೊಂಡಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಏನಿದು ಜೆ ಒನ್ ವಿಭಾಗ? ಜೆ ಒನ್ ವಿಭಾಗದಲ್ಲಿ ದೃಷ್ಟಿಯಲ್ಲಿ ಅಲ್ಪ ಮಟ್ಟಿನ ಸಮಸ್ಯೆ ಇದ್ದವರು ಈ ಒಂದು ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಕೊನ್ಯಾಕ್ ಎಂಬುದು ಯಾವ ರಾಜ್ಯದ ಅತಿ ದೊಡ್ಡ ಬುಡಕಟ್ಟು ಗುಂಪಾಗಿದೆ? Konyak are the largest tribes of which state? ಉತ್ತರ ಆಪ್ಷನ್ ಮೂರು ನಾಗಾಲ್ಯಾಂಡ್. ಕೊನ್ಯಾಕ್ ಸಮುದಾಯದ ಉನ್ನತ ಸಂಸ್ಥೆಯಾಗಿರುವಂತಹ ಕೊನ್ಯಾಕ್ ಯೂನಿಯನ್ ಗೂಗಲ್ ಮ್ಯಾಪ್ನಲ್ಲಿ ನಾಗಾಲ್ಯಾಂಡ್ ರಾಜ್ಯದ ಸೋಮ ಜಿಲ್ಲೆ ಮತ್ತು ಅಸ್ಸಾಂನ ಚರೈಡಿಯೋ ಜಿಲ್ಲೆಯ ನಡುವಿನ ತಪ್ಪಾದ ಗಡಿ ರೇಖೆಯನ್ನು ಸರಿಪಡಿಸಲು ನಾಗಾಲ್ಯಾಂಡ್ ಸರ್ಕಾರದ ಮಧ್ಯಸ್ಥಿಕೆಯನ್ನ ಕೋರಿದೆ. ಕೊನ್ಯಾಕ್ ಸಮುದಾಯಗಳು ನಾಗಾಲ್ಯಾಂಡ್ ಮತ್ತು ಅರುಣಾಚಲ ಪ್ರದೇಶದ ಕೆಲವು ಭಾಗಗಳಲ್ಲಿ ಅಂದರೆ ತಿರಾಪ್ ಮತ್ತು ಚಾಂಗ್ಲಾಂಗ್ ಜಿಲ್ಲೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೊನ್ಯಾಕ್ ಸಮುದಾಯದವರು ಮಂಗೋಲಾಯ್ಡ್ ಮೂಲದವರು ಮತ್ತು ಇವರು ತೊಂಬತ್ತೈದು ಪ್ರತಿಶತದಷ್ಟು ಬುಡಕಟ್ಟಿನ ಜನರು ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸ್ತಾರೆ. ಅಂದ್ರೆ ಈ ಒಂದು ಕೊನ್ಯಾಕ್ ಸಮುದಾಯದಲ್ಲಿ ತೊಂಬತ್ತೈದು ಪರ್ಸೆಂಟ್ನಷ್ಟು ಜನರು ಕ್ರಿಶ್ಚಿಯನ್ರಾಗಿದ್ದಾರೆ. ನಾಗಾಲ್ಯಾಂಡ್ ರಾಜ್ಯವು ಹದಿನಾರು ಪ್ರಮುಖ ಬುಡಕಟ್ಟುಗಳನ್ನು ಹೊಂದಿದೆ. ಪರೀಕ್ಷೆಯಲ್ಲಿ ವೆರಿ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಅಂಗಮಿ, ಆವೋ, ಚಕೆಸಾಂಗ್, ಚಾಂಗ್, ಕಿಯಾಮ್ನಿಯುಂಗನ್, ಕುಕಿ, ಕೊನ್ಯಾಕ್, ಕಚಾರಿ, ಲೋಥಾ, ಫೋಮ್, ಪೊಚೂರಿ, ರೆಂಗ್ಮಾ, ಸುಮಿ, ಸಾಂಗ್ಟಮ್, ಇಮ್ಚಿಂಗ್ರು, ಜಿಲಿಯಾಂಗ್ ಮತ್ತು ನಾಗಾ ಬುಡಕಟ್ಟು. ಓಕೆ, ನಾಗಾಲ್ಯಾಂಡ್ನಲ್ಲಿ ಪ್ರಮುಖವಾಗಿ ಹದಿನಾರು ಟ್ರೈಬ್ಸ್ ಗ್ರೂಪ್ಗಳನ್ನ ಅಥವಾ ಬುಡಕಟ್ಟುಗಳನ್ನ ಕಾಣ್ತೇವೆ. ಮುಂದೆ ಹಾರ್ನ್ಬಿಲ್ ಹಬ್ಬ. ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಾರಂಭಿಸಲಾಗಿರುವಂತಹ ಹಾರ್ನ್ಬಿಲ್ ಉತ್ಸವವು ನಾಗಾಲ್ಯಾಂಡ್ನ ಶ್ರೀಮಂತ ಮತ್ತು ಸಾಂಪ್ರದಾಯಿಕ ಸಾಂಸ್ಕೃತಿಕ ಪರಂಪರೆಯನ್ನ ತೋರಿಸುತ್ತದೆ. ಎಲ್ಲ ಜನಾಂಗೀಯತೆ, ವೈವಿಧ್ಯತೆ ಮತ್ತು ಭವ್ಯತೆಯನ್ನ ಪ್ರದರ್ಶಿಸಲು ಒಂದು ನಾಗಾಲ್ಯಾಂಡ್ ರಾಜ್ಯ ಸರ್ಕಾರವು ಆಯೋಜನೆ ಮಾಡಿರುವಂತಹ ಹತ್ತು ದಿನಗಳ ವಾರ್ಷಿಕ ಪ್ರವಾಸೋದ್ಯಮ ಪ್ರಚಾರ ಕಾರ್ಯಕ್ರಮವಾಗಿರುತ್ತದೆ. ಹಬ್ಬಗಳ ಹಬ್ಬ ಎಂದು ಕರೆಯಲ್ಪಡುವಂತಹ ಈ ಹಾರ್ನ್ಬಿಲ್ ಹಬ್ಬವು ಪ್ರವಾಸಿಗರಿಗೆ ನಾಗಾ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ವೀಕ್ಷಿಸಲು ಅನನ್ಯ ವೇದಿಕೆಯನ್ನು ಒದಗಿಸುತ್ತದೆ. ಇತ್ತೀಚೆಗೆ ವ್ಯಾಯಾಮ ತರಂಗ್ ಶಕ್ತಿಯ ಎರಡನೇ ಆವೃತ್ತಿಯು ಎಲ್ಲಿ ನಡೆದಿದೆ? Where was the second phase of exercise Tarang Shakti held recently?
ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನು ಪಡೆದುಕೊಳ್ಳಲು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅದರ ಜೊತೆಗೆ ನಿಮಗೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಫ್ರೀಯಾಗಿ ಬರುತ್ತೆ. ಇದರ ಉತ್ತರ ಆಪ್ಷನ್ ಎರಡು ಜೋಧ್ಪುರ. ಓಕೆ, ಹಲವಾರು ಜನರು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಸೆಪ್ಟೆಂಬರ್ ತಿಂಗಳ ಮಾಸಪತ್ರಿಕೆ ಯಾವಾಗ ಮಾರುಕಟ್ಟೆಗೆ ಬರುತ್ತೆ ಅಂತ ಕೇಳಿದ್ದಾರೆ. ಈಗ ಸ್ವಲ್ಪ ಗಣೇಶ ಚತುರ್ಥಿ ಇರೋ ಕಾರಣ ಪ್ರಿಂಟಿಂಗ್ ಪ್ರೆಸ್ಗಳು ಸ್ವಲ್ಪ ಕ್ಲೋಸ್ ಆಗಿದೆ. ಆಲ್ಮೋಸ್ಟ್ ನಿಮಗೆ ಸೆಪ್ಟೆಂಬರ್ ಹನ್ನೊಂದರಿಂದ ಹನ್ನೆರಡರ ತನಕ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಎರಡನೇ ಆವೃತ್ತಿಯ ವ್ಯಾಯಾಮ ತರಂಗ್ ಶಕ್ತಿಯು ಜೋಧ್ಪುರದ ಏರ್ ಫೋರ್ಸ್ ಸ್ಟೇಷನ್ನಲ್ಲಿ ನಡೆದಿದೆ. ಇದು ಮೂರು E A eighteen G Growler ವಿಮಾನಗಳು ಮತ್ತು ನೂರ ಇಪ್ಪತ್ತು ಸಿಬ್ಬಂದಿಯನ್ನ ಒಳಗೊಂಡಿತ್ತು. ಇದರಲ್ಲಿ ಆಸ್ಟ್ರೇಲಿಯಾ ಸೇರಿದಂತೆ ಅಂತಾರಾಷ್ಟ್ರೀಯ ವಿವಿಧ ರಾಷ್ಟ್ರಗಳು ಭಾಗವಹಿಸಿದ್ದವು. ಈ ವ್ಯಾಯಾಮವು ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿಮೂರರವರೆಗೆ ನಡೆದಿದೆ. ಇದು ಪ್ರಾದೇಶಿಕ ಭದ್ರತಾ ಸಹಕಾರವನ್ನು ಬಲಪಡಿಸುವ ಗುರಿಯನ್ನ ಹೊಂದಿದೆ. ಇದು ಭಾಗವಹಿಸಿದ ರಾಷ್ಟ್ರಗಳಲ್ಲಿ Greece, Sri Lanka, U A E, Japan, Singapore ಮತ್ತು ಅಮೆರಿಕ ದೇಶಗಳು ಈ ಒಂದು ತರಂಗ್ ಶಕ್ತಿ ವ್ಯಾಯಾಮದಲ್ಲಿ ಭಾಗವಹಿಸಿವೆ. ಪ್ರಾಜೆಕ್ಟ್ ಸ್ಟ್ರಾಬೆರಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? Project Strawberry is related to which field? ಉತ್ತರ ಆಪ್ಷನ್ ಎರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಓಪನ್ ಎಐ ಸಂಸ್ಥೆಯ ಪ್ರಾಜೆಕ್ಟ್ ಸ್ಟ್ರಾಬೆರಿ ಎಂಬುದು ಮುಂಬರುವಂತಹ ಕೃತಕ ಬುದ್ಧಿಮತ್ತೆಯ ಒಂದು ಮಾದರಿಯಾಗಿದೆ, ಮಾಡೆಲ್ ಆಗಿದೆ. ಇದು ಅಸ್ತಿತ್ವದಲ್ಲಿರುವಂತಹ ಚಾಟ್ ಬಾಟ್ಗಳಿಗಿಂತ ಗಣಿತ, ಪ್ರೋಗ್ರಾಮಿಂಗ್ ಮತ್ತು ತಾರ್ಕಿಕತೆಯಲ್ಲಿ ಹೆಚ್ಚು ಮುಂದುವರೆದಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಯಾವುದು? Project strawberry. ಇದು ಚಾಟ್ ಜಿಪಿಟಿ ಆವೃತ್ತಿ ಐದಕ್ಕೆ ಸಂಯೋಜನೆಗೊಳ್ಳುವಂತಹ ಸಾಧ್ಯತೆ ಇದೆ. ಈ ಮಾದರಿಯು ಮಾನವನ ಮೆದುಳಿಗೆ ಸಮಾನವಾದ ಸಾಮರ್ಥ್ಯಗಳೊಂದಿಗೆ ಕೃತಕ ಜನರಲ್ ಇಂಟೆಲಿಜೆನ್ಸ್ ಅಥವಾ ಎ ಜಿ I ಸಾಧಿಸುವತ್ತ ಒಂದು ಹೆಜ್ಜೆಯನ್ನ ಪ್ರತಿನಿಧಿಸ್ತಾ ಇದೆ. ಪ್ರಾಜೆಕ್ಟ್ ಸ್ಟ್ರಾಬೆರಿಯನ್ನ ಹಿಂದೆ ಪ್ರಾಜೆಕ್ಟ್ ಕ್ಯೂ ಅಂತ ಕರೆಯಲಾಗ್ತಾ ಇತ್ತು. ಇದನ್ನ ಇಂಟರ್ನೆಟ್ ಸಂಶೋಧನೆಯನ್ನ ಸ್ವಾಯತ್ತವಾಗಿ ನಡೆಸಲು, ಸಂಕೀರ್ಣವಾದ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಕೃತಕ ಬುದ್ಧಿಮತ್ತೆಯ ತಾರ್ಕಿಕ ಸಾಮರ್ಥ್ಯಗಳನ್ನು ಸುಧಾರಿಸಲು ವಿನ್ಯಾಸಗೊಳಿಸಲಾಗಿದೆ. ಓಪನ್ ಎಐ ಇದು ಡಿಸೆಂಬರ್ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪಿಸಲಾಗಿರುವ ಯು ಎಸ್ ಮೂಲದ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಶೋಧನಾ ಸಂಸ್ಥೆಯಾಗಿದೆ. ಇದು ಸುರಕ್ಷಿತ ಮತ್ತು ಪ್ರಯೋಜನಕಾರಿ ಕೃತಕ ಬುದ್ಧಿಮತ್ತೆಯನ್ನು ಅಭಿವೃದ್ಧಿಪಡಿಸುವಂತಹ ಗುರಿಯನ್ನು ಹೊಂದಿದೆ. ಚಾಟ್ ಜಿಪಿಟಿ ಬಿಡುಗಡೆಯಿಂದ ಕೃತಕ ಬುದ್ಧಿಮತ್ತೆ ವಸಂತವನ್ನು ಪ್ರಾರಂಭಿಸಿದ ಕೀರ್ತಿಗೆ ಓಪನ್ ಎಐ ಪಾತ್ರವಾಗಿದೆ. ಅಂದ್ರೆ ಚಾಟ್ ಜಿಪಿಟಿನ ಬಿಡುಗಡೆ ಮಾಡಿದ್ದು ಓಪನ್ ಎಐ ಹಾಗೂ ಸೋರಾವನ್ನು ಕೂಡ ಬಿಡುಗಡೆ ಮಾಡಿದ್ದು ಓಪನ್ ಎಐ. ಸೋರಾ ಕೂಡ ಒಂದು ಓಪನ್ ಎಐನ ಉತ್ಪನ್ನವಾಗಿದೆ, ಪ್ರಾಡಕ್ಟ್ ಆಗಿದೆ. ಇದರ ಕೇಂದ್ರ ಕಚೇರಿ ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿದೆ. ಓಪನ್ ಎಐನ ಸ್ಥಾಪಕ ಸದಸ್ಯರು ಯಾರಂದ್ರೆ ಆಲ್ಟ್ಮ್ಯಾನ್, ಬ್ರಾಕ್ ಮ್ಯಾನ್ ಮತ್ತು ರೀಡ್ ಹಾಫ್ಮನ್ ಇವರಲ್ಲಿ ಮುಖ್ಯವಾದವರು. ಆಮೇಲೆ ಸಹ ಸಂಸ್ಥಾಪಕರು ಓಪನ್ ಎ ಐದು ಯಾರಂದ್ರೆ ಲಿಂಕ್ಡ್ ಇನ್, ಅಮೆಜಾನ್ ವೆಬ್ ಸೇವೆಗಳು, ಭಾರತದ ಇನ್ಫೋಸಿಸ್, ಪೀಟರ್ ರಿಯಲ್ ಥಿಯಲ್ ಮತ್ತು ಎಲಾನ್ ಮಸ್ಕ್. ಪ್ರಸ್ತುತ ಓಪನ್ ಎ ಐನ ಸಿಇಒ ಯಾರಿದ್ದಾರೆ ಅಂದ್ರೆ ಸ್ಯಾಮ್ ಆಲ್ಟ್ಮನ್. ಇತ್ತೀಚೆಗೆ ಹಿಂದೂ ಮಹಾಸಾಗರದ ಜೀವ ವೈವಿಧ್ಯ ಮಾಹಿತಿ ವ್ಯವಸ್ಥೆ ಅಥವಾ ಇಂಡೋ ಬಿಐಎಸ್ ಕುರಿತು ರಾಷ್ಟ್ರೀಯ ಮಟ್ಟದ ಕಾರ್ಯಾಗಾರವನ್ನು ಎಲ್ಲಿ ನಡೆಸಲಾಗಿದೆ? Where was the national level workshop on Indian Ocean Biodiversity Information System Indo B I S held recently? ಉತ್ತರ ಆಪ್ಷನ್ ಮೂರು, Centre for Marine Living Resources and Ecology, Kochi. ಇತ್ತೀಚೆಗೆ Centre for Marine Living Resources and Ecology C M L R E ತನ್ನ ಕೊಚ್ಚಿ ಕ್ಯಾಂಪಸ್ನಲ್ಲಿ ಹಿಂದೂ ಮಹಾಸಾಗರದ ಜೀವವೈವಿಧ್ಯ ಮಾಹಿತಿ ವ್ಯವಸ್ಥೆ ಆಗಿರುವಂತಹ ಇಂಡೋಬಿಸ್ ಕುರಿತು ರಾಷ್ಟ್ರೀಯ ಮಟ್ಟದ ಕಾರ್ಯಾಗಾರವನ್ನು ನಡೆಸಿದೆ. ಹಿಂದೂ ಮಹಾಸಾಗರದ ಜೀವವೈವಿಧ್ಯ ಮಾಹಿತಿ ವ್ಯವಸ್ಥೆ ಹಂಗಂದ್ರೆ ಏನು? ಇದನ್ನ Centre for Marine Living Resources and Ecology C M L R E Kochi ಆಯೋಜನೆ ಮಾಡಿದೆ. ಇದು ಹಿಂದೂ ಮಹಾಸಾಗರದಲ್ಲಿರುವಂತಹ ಜೀವ ವ್ಯವಸ್ಥೆಯ ಒಂದು ಕ್ರಮಗತ ಮಾಹಿತಿ ಸಂಗ್ರಹಣೆಯ ಗುರಿಯನ್ನ ಇದು ಹೊಂದಿದೆ. ಹೀಗೆ ಸಂಗ್ರಹಿಸಲಾಗಿರುವಂತಹ ದತ್ತಾಂಶವನ್ನ ಜಾಗತಿಕ ಸಾಗರ ಜೀವ ವೈವಿಧ್ಯ ಮಾಹಿತಿ ವ್ಯವಸ್ಥೆಗೆ ಅಥವಾ ಒ ಬಿ I ಎಸ್ಗೆ ಒದಗಿಸುತ್ತದೆ. ಜಾಗತಿಕ ಸಾಗರ ಜೀವ ವೈವಿಧ್ಯ ಮಾಹಿತಿ ವ್ಯವಸ್ಥೆ ಅಥವಾ ಒ ಬಿ I S ವಿಶ್ವದಾದ್ಯಂತ ವಿವಿಧ ಕೊಡುಗೆದಾರರಿಂದ ಲಕ್ಷಾಂತರ ಸಮುದ್ರ ಜಾತಿಗಳ ದಾಖಲೆಗಳನ್ನು ಹೊಂದಿರುವ ದೊಡ್ಡ ಜಾಗತಿಕ ಭಂಡಾರ ಭಂಡಾರವಾಗಿದೆ. ನ್ಯಾಷನಲ್ ಟೆಸ್ಟ್ ಹೌಸ್ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? National Test House N T H operates under which ministry? ಉತ್ತರ ಆಪ್ಷನ್ ಎರಡು, ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ. ಐತಿಹಾಸಿಕವಾಗಿ ಗ್ರಾಹಕ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರೀಯ ಟೆಸ್ಟ್ ಹೌಸ್ ಅಥವಾ National Test House N T H ಎಲ್ಲ ಉತ್ಪನ್ನಗಳಿಗೆ ಭಾರತದ ಅಗ್ರಗಣ್ಯ ಪ್ರಮಾಣೀಕರಣ ಪ್ರಾಧಿಕಾರವಾಗಲು ಐತಿಹಾಸಿಕವಾಗಿ ಸಿದ್ಧವಾಗಿದೆ. ಈ ಕಾರ್ಯತಂತ್ರದ ಕೂಲಂಕುಷ ಪರೀಕ್ಷೆಯು ಭಾರತದ ರಫ್ತುಗಳು, ನಿರ್ದಿಷ್ಟವಾಗಿ ಆಹಾರ, ಮಸಾಲೆಗಳು ಮತ್ತು ಸಾವಯವ ಉತ್ಪನ್ನಗಳ ಗುಣಮಟ್ಟದ ಕಾಳಜಿಯಿಂದಾಗಿ ವಿದೇಶಗಳಲ್ಲಿ ನಿರಾಕರಣೆಗಳನ್ನು ಎದುರಿಸುತ್ತಿರುವಂತಹ ಇತ್ತೀಚಿನ ಹಿನ್ನಡೆಗಳನ್ನು ಪರಿಹರಿಸುವಂತಹ ಗುರಿಯನ್ನ ಎನ್ ಟಿ ಎಚ್ ಹೊಂದಿದೆ. ರಾಷ್ಟ್ರೀಯ ಟೆಸ್ಟ್ ಹೌಸ್ ಅಥವಾ ಎನ್ ಟಿ ಎಚ್ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಸರ್ಕಾರಿ ಪರೀಕ್ಷಾ ಕೇಂದ್ರವಾಗಿ ಸ್ಥಾಪಿತವಾಗಿರುವಂತಹ ಎನ್ ಟಿ ಎಚ್ ಅಥವಾ ನ್ಯಾಷನಲ್ ಟೆಸ್ಟ್ ಹೌಸ್ ಕಲ್ಕತ್ತಾದಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದನ್ನು ಆರಂಭದಲ್ಲಿ ರೈಲ್ವೆ ಮಂಡಳಿಯು ಸ್ಥಳೀಯ ಉತ್ಪಾದನೆಯ ಮೂಲಕ ಭಾರತೀಯ ರೈಲ್ವೆಯ ಅತ್ಯಗತ್ಯಗಳನ್ನು ಪೂರೈಸಲು ಸ್ಥಾಪನೆ ಮಾಡಿತ್ತು. ಇದರ ಪ್ರಧಾನ ಕಚೇರಿ ಕೋಲ್ಕತ್ತಾದಲ್ಲಿದೆ. ಇದು ಕೈಗಾರಿಕಾ ಸಂಶೋಧನೆ ಮತ್ತು ಸಿದ್ಧಪಡಿಸಿದ ಉತ್ಪನ್ನಗಳ ತಯಾರಿಕೆಯ ನಡುವಿನ ಪ್ರಮುಖ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತದೆ.
ದಕ್ಷಿಣ ಆಫ್ರಿಕಾದ ಯಾವ ಪ್ರಾಂತ್ಯದಲ್ಲಿ ಅಪರೂಪದ ಉಲ್ಕಾಶಿಲೆಯ ತುಣುಕು ಪತ್ತೆಯಾಗಿದೆ? A rare meteorite fragment was found in which province of South Africa? ಉತ್ತರ ಆಪ್ಷನ್ ಒಂದು ಈಸ್ಟ್ ಕೇಪ್. ದಕ್ಷಿಣ ಆಫ್ರಿಕಾದ ಪೂರ್ವ ಕೇಪ್ ಅಥವಾ ಈಸ್ಟ್ ಕೇಪ್ ಪ್ರಾಂತ್ಯದಲ್ಲಿ ಅಪರೂಪದ ಉಲ್ಕಾಶಿಲೆಯ ತುಣುಕು ಪತ್ತೆಯಾಗಿದೆ. ಈ ತುಣುಕನ್ನ ಎನ್ಕ್ವೆಬಾ ಉಲ್ಕಾಶಿಲೆ ಅಂತ ಕರೆಯಲಾಗುತ್ತದೆ. ಇದು ಸಣ್ಣ ಕಪ್ಪು ಹೊಳೆಯುವ ವಸ್ತುವಾಗಿದ್ದು ಒಳಗೆ ತಿಳಿ ಬೂದು ಬಣ್ಣವನ್ನ ಹೊಂದಿದೆ. ಈ ಒಂದು ಪ್ರಶ್ನೆಗೆ ವಿವರಣೆಯನ್ನ ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂಬರುವಂತಹ ವಿಡಿಯೋಗಳಲ್ಲಿ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡಲಾಗುವುದು. ಉಲ್ಕಾಶಿಲೆ ಅಂದ್ರೆ ಏನು, ಉಲ್ಕೆಗಳಂದ್ರೆ ಏನು, ಮೆಟ್ಯೂರೈಟ್ಗಳಂದ್ರೆ ಏನು, ಜಾಸ್ತಿ ಎಕ್ಸ್ಪ್ಲನೇಷನ್ ಅನ್ನ ಇನ್ ಡೆಪ್ತ್ ಆಗಿ ಕೊಡಲಾಗುವುದು. ಅಥವಾ ಮುಂಬರುವಂತಹ ಸೆಪ್ಟೆಂಬರ್ ತಿಂಗಳ ಮ್ಯಾಗಝಿನ್ ಅಲ್ಲೂ ಕೂಡ ಇದರ ಡೀಟೇಲ್ಸ್ ಅನ್ನ ಜಾಸ್ತಿಯಾಗಿ ಕೊಡಲಾಗುವುದು. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ರಾಜ್ಯದಂತೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಈಗಾಗಲೇ ತಿಳಿಸಿರುವಂತೆ ಸೆಪ್ಟೆಂಬರ್ ಮಾಸಪತ್ರಿಕೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಸೆಪ್ಟೆಂಬರ್ ಮಾಸಪತ್ರಿಕೆ ಯಾವಾಗ ಮಾರ್ಕೆಟ್ಗೆ ಬರುತ್ತಂದ್ರೆ ಆಲ್ಮೋಸ್ಟ್ ಸೆಪ್ಟೆಂಬರ್ ಹನ್ನೊಂದು ಅಥವಾ ಸೆಪ್ಟೆಂಬರ್ ಹನ್ನೆರಡರಂದು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಅಥವಾ ಮುಂಬರುವಂತಹ ಮುಂದಿನ ಗುರುವಾರ ಅಥವಾ ಶುಕ್ರವಾರ ಮಾರುಕಟ್ಟೆಗೆ ಬಿಡುಗಡೆಯಾಗುವಂತಹ ನಿರೀಕ್ಷೆ ಇದೆ. ಓಕೆ, ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಿಯಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಹಳೆಯ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಶ್ರೀನಗರಲ್ಲಿದೆ, ಅಲ್ಲಿ ಕೂಡ ನಮ್ಮ ಹಳೆಯ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ ನೋಡಿ, ಸಿಕ್ಕರೆ ಅಲ್ಲಿ ತಗೊಳ್ಳಿ ಅಥವಾ ಪೋಸ್ಟ್ ಮೂಲಕ ಕೂಡ ನಾವು ಕಳಿಸ್ಕೊಡ್ತೇವೆ. ಈಗಾಗಲೇ ನಂಬರನ್ನು ನಿಮಗೆ ಕೊಟ್ಟಿದ್ದೇವೆ. ಧನ್ಯವಾದ.